Who are you ಅಂತ ನೀವು ಕೇಳ್ಬಿಡಿ ನನ್ನ.
ಜ್ಞಾನ ಇಲ್ಲ ಅಂದ್ರೆ ಮಾತಾಡಬಾರ್ದು.
Bigg Boss Kannada season ಹನ್ನೊಂದರಲ್ಲಿ ಮೊದಲ ದಿನವೇ ಸ್ವರ್ಗವಾಸಿಗಳ ಕೆಂಗಣ್ಣಿಗೆ ಗುರಿಯಾದ Chaitra Kundapura ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಫೈರ್ ಬ್ರ್ಯಾಂಡ್ ಎಂದೇ ಫೇಮಸ್ ಆಗಿರುವ ಇವರು ಮೊದಲ ದಿನ ತಮ್ಮ ಮಾತುಗಳಿಂದಲೇ ಎದುರಾಳಿಯ ಬಾಯಿ ಮುಚ್ಚಿಸಿದ್ರು. ಇದೀಗ ಎರಡನೇ ದಿನ ಕೂಡ ಚೈತ್ರ ಆರ್ಭಟ ಮುಂದುವರೆದಿದೆ. ಆದರೆ ಈ ಬಾರಿ ಸ್ವರ್ಗದಲ್ಲಿ ಇರುವವರ ಜೊತೆಯಲ್ಲ, ಬದಲಾಗಿ ತಮ್ಮದೇ ತಂಡದ ನರಕವಾಸಿಗಳ ಜೊತೆ ಚೈತ್ರ ಸಿಡಿದೆದ್ದಿದ್ದಾರೆ. ನರಕದಲ್ಲಿರುವ ಮಾನಸ ಹಾಗೂ ಚೈತ್ರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಕಲರ್ಸ್ ಕನ್ನಡ ಇಂದಿನ ಎಪಿಸೋಡ್ ಕುರಿತು ಪ್ರೋಮೋ ಬಿಡುಗಡೆ ಮಾಡಿದ್ದು, ಇದರಲ್ಲಿ ಚೈತ್ರ ಧ್ಯಾನ ಮಾಡ್ತಿದ್ದಾರೆ. ಆಗ ಮಾನಸ ಅವರು ಈ ಧ್ಯಾನ ಮಾಡುವವರ ಮೇಲೆ ನನಗೆ ಡೌಟ್ ಇದೆ, ಅವರು ನಿದ್ದೆ ಮಾಡ್ತಿದ್ದಾರಾ ಎಂದು ಹೇಳಿದ್ದಾರೆ. ಇಲ್ಲಿಂದ ಚೈತ್ರ ಮಾನಸ ವಾಗ್ವಾದ ಶುರುವಾಗಿದೆ. ಚೈತ್ರ ಅವರು ಮಾನಸ ಅವರಿಗೆ ನಿಮ್ದು ಎಷ್ಟಿದೆ ಅಷ್ಟು ನೋಡ್ಕೊಳ್ಳಿ, ಮಾತಾಡೋಕೆ ಅದರ ಬಗ್ಗೆ ಒಂದು ಲೆವೆಲ್ ಬೇಕು, ನಾನು ಏನು ಮಾಡಿದ್ರೂ ಅದು ತಪ್ಪು ಅಂತ ಹೇಳಲು ಇವ್ರು ಯಾರು ಎಂದು ಖಡಕ್ ಆಗಿ ನೇರವಾಗಿ ನುಡಿದಿದ್ದಾರೆ. ಇದರಿಂದ ಬೇಸರಗೊಂಡ ಮಾನಸ, ನನಗೆ ಜ್ಞಾನವಿಲ್ಲ, ನಾನು ಅಲ್ಪ ಜ್ಞಾನಿ, ಪ್ರಪಂಚದಲ್ಲಿ ಎಲ್ಲರೂ ಒಂದೇ ರೀತಿ ಜಡ್ಜ್ ಮಾಡಬೇಕು ಎಂದಿಲ್ಲ ಎಂದು ಹೇಳಿದ್ದಾರೆ. ಇದರಿಂದ ಮತ್ತೆ ಕೆರಳಿದ ಚೈತ್ರ, ಜ್ಞಾನ ಇಲ್ಲ ಅಂದ್ರೆ ಮಾತನಾಡಬಾರದು ಎಂದು ಸಿಡಿದಿದ್ದಾರೆ. ಮತ್ತೆ ಇನ್ನೊಂದ್ ಕಡೆ ಶಿಶಿರ್ ಹಾಗೂ Yamuna ಶ್ರೀನಿಧಿ ಮಧ್ಯೆ ಗೌತಮಿ ಜಾಧವ್ ವಿಚಾರವಾಗಿ ಮಾತಿನ ಚಕಮಕಿ ನಡೆದಿದೆ. ನಾಮಿನೇಷನ್ ವಿಚಾರವಾಗಿ ಶಿಶಿರ್ ಹಾಗೂ Yamuna ನಡುವೆ ಯುದ್ಧವಾಗಿದೆ. ಗಂಡ ಹೆಂಡಿರ ಜಗಳದಲ್ಲಿ ಕೂಸು ಬಡವಾಯ್ತು ಎನ್ನುವಂತೆ ಶಿಶಿರ್ ಹಾಗೂ Yamuna ವೈಲೆಂಟ್ ನಡುವೆ ಗೌತಮಿ ಜಾಧವ್ ಸೈಲೆಂಟ್ ಆಗಿ ನಿಂತಿದ್ದಾರೆ. ಟಾಸ್ಕ್ ಮೂಲಕ ನಾಮಿನೇಷನ್ ಪ್ರಕ್ರಿಯೆ ಆರಂಭವಾಗಿದೆ. ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಈಗಾಗಲೇ Chaitra Kundapura ನಾಮಿನೇಟ್ ಆಗಿದ್ದಾರೆ. ತ್ರಿವಿಕ್ರಮ್ Bhavya Gowda ಅವರ ಹೆಸರು ಹೇಳ್ತಾರೆ. ಭವ್ಯ ಹಾಗೂ Yamuna ಗೌತಮಿ ಫೋಟೋವನ್ನ ಬೆಂಕಿಗೆ ಹಾಕುವ ಮೂಲಕ ಅವರನ್ನ ನಾಮಿನೇಟ್ ಮಾಡ್ತಾರೆ. ಆದರೆ ಗೌತಮಿಯನ್ನ Yamuna ನಾಮಿನೇಟ್ ಮಾಡುವುದು ಕೆಲವರಿಗೆ ಇಷ್ಟವಾಗಿಲ್ಲ. ಅದರಲ್ಲೂ ಅವರು ನೀಡಿದ ಕಾರಣ ನರಕವಾಸಿಗಳಿಗೆ ಇಷ್ಟವಾಗಲಿಲ್ಲ. ನರಕವಾಸಿಗಳ ಮೇಲೆ ಅವರಿಗೆ ಸಾಫ್ಟ್ ಕಾರ್ನರ್ ಇದೆ ಎಂದು Bhavya Gowda ದೂರಿದೆ. ಗೌತಮಿ ಸ್ವರ್ಗದಲ್ಲಿದ್ದುಕೊಂಡು ನಮ್ಮ ಜೊತೆ ಇರುವುದು ಬಿಟ್ಟು ನರಕದಲ್ಲಿರುವವರ ಜೊತೆ ಹೆಚ್ಚು ಟೈಮ್ ಪಾಸ್ ಮಾಡ್ತಾರೆ ಎಂದು ಶ್ರೀನಿಧಿ ಹೇಳ್ತಾರೆ. ಇದು ಶಿಶಿರ್ಗೆ ಬೇಸರವಾಗುತ್ತೆ. ಅವರು ನಮ್ಮೊಂದಿಗೆ ಮಾತನಾಡಿಸುವುದು ನಿಮಗೆ ಏನು ಸಮಸ್ಯೆ ಆಯಿತು ಎಂದು ಪ್ರಶ್ನಿಸ್ತಾರೆ. ಹೀಗೆ ಮಾತಿಗೆ ಮಾತು ಬೆಳೆದು ಜಗಳವಾಗುತ್ತೆ. ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎರಡನೇ ದಿನ ಕೂಡ ಜಗಳ ಮುಂದುವರೆದಿದೆ. ಎಲ್ಲಿಯವರೆಗೂ ಹೋಗಿ ತಲುಪುತ್ತೋ ಕಾದ್ ನೋಡೋಣ.